ಹಾಯ್, ಇವತ್ತಿನ ದಿವಸ ನಾನು ನಿನಗೆ ಗಣಪತಿ ಹೇಗೆ ತಿಂತಾ ಇದ್ದ ಅನ್ನೋ ಕಥೆನ ಅದ್ಭುತವಾಗಿದೆ ಹೇಳ. ಒಂದ್ಸರಿ ಏನಾಗುತ್ತೆ, ಕುಬೇರ ಅಂದರೆ ಕೇಳಿರ್ಬೇಕಲ್ವಾ? ತಿರುಪತಿ ತಿಮ್ಮಪ್ಪಂಗೆ ಸಾಲ ಕೊಟ್ಟೋನೆ ಕುಬೇರ ಅಲ್ವಾ? ಅವನು ಧನಾಧಿಪತಿ. ಇಂದ್ರ ಅವನನ್ನ ಧನಾಧ್ಯಕ್ಷ, ಅಂದರೆ ದೇವತೆಗಳ ಐಶ್ವರ್ಯ ಸಂಪತ್ತು ದುಡ್ಡೆಲ್ಲ ಏನಿತ್ತೋ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೋಸ್ಕರ ಕುಬೇರನ್ನ ಅದಕ್ಕೆ ಅಧ್ಯಕ್ಷ ಅಂತ ಹೇಳಿ ಮಾಡಿರ್ತಾನೆ. ಆದರೆ ಧನನ ನೋಡ್ಕೊಳ್ಳೋದು ಅವನ ಕೆಲಸ ಅಲ್ವಾ? ಅವನು ಮಾಡ್ತಾ ಇದ್ದಿದ್ದು ಅಷ್ಟೇ, ನೋಡ್ಕೊಳ್ಳೋದಷ್ಟೇ ಅಲ್ಲ, ಅವನು ಅದನ್ನು ಯಥೇಚ್ಛವಾಗಿ ಅನುಭವಿಸ್ಬೋದಾಗಿತ್ತು, ಬೇಕಾದಂಗೆ ಅದನ್ನು ಖರ್ಚು ಮಾಡ್ಬೋದಿತ್ತು. ಆದರೆ ಅವನು ಹಂಗೆಲ್ಲ ಮಾಡ್ತಿರ್ಲಿಲ್ಲ. ಕೂಡಿಸಿ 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 ಅದೆಷ್ಟು ಸಂಪತ್ತು ಕೂಡಿಸಿಟ್ಟಿದ್ನಪ್ಪ ಅಂದರೆ ಅವನಿಗೆ ತುಂಬ ಅಹಂಕಾರ ಬಂದ್ಬಿಟ್ಟಿರುತ್ತೆ. ನನ್ನತ್ರ ಇರೋಷ್ಟು ದುಡ್ಡು, ಅಷ್ಟು ಚಿನ್ನ, ಅಷ್ಟೊಂದು ಒಡವೆ ವೈಡೂರ್ಯ ಯಾರ ಹತ್ರನೂ ಇಲ್ಲ ಅಂತ ಹೇಳಿ. ಇದ್ರೇನ್ ಬಂತು, ಅವನೇನು ಏನೂ ಉಪಯೋಗಿಸ್ತಾ ಇರ್ಲಿಲ್ವಲ್ಲ, ಚಿನ್ನನ ತಿನ್ನಕ್ಕಾಗತ್ತಾ? ಅದನ್ನ ಗಣಪತಿ ತೋರ್ಸೇ ಬಿಡ್ತಾನೆ. ಒಂದ್ಸರಿ ಏನಾಗುತ್ತೆ, ಕುಬೇರನ್ ಮನೆಯಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ, ಏನೋ ಒಂದು ಸ್ಪೆಷಲ್ ಕಾರ್ಯಕ್ರಮ. ಸೊ ಎಲ್ಲ ದೇವಾನ್ ದೇವತೆಗಳನ್ನೆಲ್ಲ ಕರೆದಿರ್ತಾನೆ. ಸೊ ಕೈಲಾಸಕ್ಕೂ ಬಂದ್ಬಿಟ್ಟು ಶಿವ ಪಾರ್ವತಿ ಇಬ್ರಿಗೂ ನೀವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ತಾನೆ. ಆದರೆ ಬರಬೇಕಾದ್ರೇ ತಾನು ಬಹಳ ದುಡ್ಡಿರೋನು, ವೈಭವದಿಂದ ಕಾರ್ಯಕ್ರಮ ಮಾಡ್ತೀನಿ, ಅದನ್ನು ನೋಡಕ್ಕೆ ಎಲ್ಲರೂ ಬನ್ನಿ ಅನ್ನೋ ರೀತಿ ಸೊಕ್ಕಲ್ಲೇ ಕರೀತಾ ಇರ್ತಾನೆ. ಗಣೇಶನು ಅದನ್ನು ನೋಡ್ತಾ ಕೂತಿರ್ತಾನೆ. ಯಾಕೋ ಶಿವಂಗೆ ಅದು ಇಷ್ಟ ಆಗೋದಿಲ್ಲ. ಶಿವ ಯಾವತ್ತಿದ್ರೂ ಎಲ್ಲರ ಜೊತೆ ಬೆರೆಯುವಂಥ ಸಾಮಾನ್ಯರಲ್ಲಿ ಸಾಮಾನ್ಯನಾದ ದೇವರು. ಶಿವ ಯಾವತ್ತಾದರೂ ಆಭರಣಗಳು ದುಡ್ಡು ಅಂತ ಹೇಳಿ ಹೋಗಿದ್ ನೋಡಿದೀರಾ? ಒಂದು ಸಾಧಾರಣವಾದ ಒಂದು ಆನೆ ಚರ್ಮನೋ ಏನೋ ಸುತ್ತಕೊಂಡು ಜಟೆ ಬಿಟ್ಕೊಂಡು ಆರಾಮ ತನ್ನ ಪಾಡಿ ತಾನು ಓಡಾಡ್ತಾ ಇರ್ತಾನೆ. ಅವನು ಯಾವತ್ತೂ ದುಡ್ಡಿಗೆಲ್ಲ ಬೆಲೆ ಕೊಟ್ಟೋನೇ ಅಲ್ಲ. ಸರಿ, ಅವತ್ತು ಅವನಿಗೆ ಯಾಕೋ ಹೋಗೋದು ಬೇಡ ಅನ್ಸುತ್ತೆ. ಗಣೇಶನ ನೀನು ಹೋಗ್ಬಾ ಕಾರ್ಯಕ್ರಮಕ್ಕೆ ಅಂತ ಕಳಿಸ್ತಾನೆ. ಗಣೇಶ ಏನ್ ಮಾಡ್ತಾನೆ ಗೊತ್ತಾ? ಕಾರ್ಯಕ್ರಮಕ್ಕೆ ಬಂದೋನು ಊಟಕ್ಕೆ ಕೂತ್ಕೋತಾನೆ. ಕುಬೇರನ ಸೇವಕರೆಲ್ಲ ತಂದು ತಂದು ಅವನಿಗೆ ಮೋದಕ, ಕರಗಡುಬು, ಅದ್ರ ಜೊತೆಗೆ ಏನೇನು ಭಕ್ಷ್ಯ ಭೋಜ್ಯ ಮಾಡಿದ್ರೋ ಬಡಿಸ್ತಾ ಹೋಗ್ತಾರೆ, ಬೇಕಾದಷ್ಟಿದೆ ಅನ್ನೋ ಹಾಗೆ. ಗಣೇಶನು ತಿಂತಾನೆ ತಿಂತಾನೆ ತಿಂತಾನೆ, ಏನೂ ಉಳಿಸಲ್ಲ. ಸಾವಿರಾರು ಜನ ದೇವಾನ್ ದೇವತೆಗಳೆಲ್ಲ ಬರ್ತಾರೆ ಅಂತ ಎಲ್ರಿಗೂ ಮಾಡಿಸಿದ ಅಡಿಗೆನ ಇವನೊಬ್ಬನೇ ತಿಂದು ತೇಗು ಬಿಡ್ತಾನೆ. ಇಡೀ ಅಡಿಗೆ ಮನೆಯಲ್ಲಿ ಇರೋ ವಸ್ತುಗಳನ್ನೆಲ್ಲ ತಿಂದು ಬಿಡ್ತಾನೆ.
ಕೊನೆಗೆ ಬರೀ ಮಾಡಿದ ಅಡುಗೆ ಅಷ್ಟೇ ಅಲ್ಲ, ಅಡುಗೆ ಎಲ್ಲ ಖಾಲಿ ಆಯಿತು ಅಂತಿದ್ದಂಗೆ ಏನು ಮಾಡ್ತಾನೆ ಗೊತ್ತಾ? ಅಲ್ಲಿ ಇಟ್ಟಿರ್ತಾರಲ್ಲ ಅಕ್ಕಿ ಬೇಳೆ ಅದನ್ನೂ ಎಲ್ಲ ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ. ಕುಬೇರಂಗೆ ಹೆದರಿಕೆ ಆಗ್ಬಿಡುತ್ತೆ, ಇದೇನಪ್ಪ ಕತೆ ಇದು, ಹೀಗೆ ಇವ್ನು ತಿಂತಾ ಇದ್ರೆ ನಾವು ಅಡುಗೆ ಮಾಡಿ ಪೂರೈಸೋದು ಹೇಗೆ ಅಂತ. ಅಷ್ಟಕ್ಕೆ ನಿಲ್ಸಿದ್ರೆ ಪರವಾಗಿರಲಿಲ್ಲ. ಕೊನೆಗೆ ಏನ್ ಮಾಡ್ತಾನೆ ಗೊತ್ತಾ? ಸೀದಾ ಬಂದ್ಬಿಟ್ಟು ನಂಗೆ ಇನ್ನೂ ಹಶುವಾಗ್ತಾ ಇದೆ, ತಿನ್ನೋಕ್ಕೇನಾದ್ರೂ ಕೊಡು ಅಂತ ಕುಬೇರನ್ ಕೇಳ್ತಾನೆ. ಏನು ಅಂತ ಕೊಡ್ತಾನೆ, ಎಷ್ಟು ಅಂತ ಅಡುಗೆ ಮಾಡಿಸ್ತಾನೆ. ಬಂದಿರೋರೆಲ್ಲ ಕಾಯ್ತಾ ಇದ್ದಾರೆ, ಯಾರಿಗೂ ಅಡುಗೆನೇ ಇಲ್ಲ, ಎಲ್ಲದನ್ನು ಗಣೇಶ ತಿಂದು ಮುಗಿಸ್ಬಿಟ್ಟಿದ್ದಾನೆ. ಅಲ್ಲಿಗೂ ನಿಲ್ಲಿಸ್ಲಿಲ್ಲ. ಸೀದಾ ಅವನ ಕೋಶಾಗಾರ ಇತ್ತಲ್ಲ, ಅಂದ್ರೆ ಎಲ್ಲಿ ಅವನು ದುಡ್ಡು ಒಡವೆ ವಸ್ತು ಎಲ್ಲ ಇಟ್ಟಿದ್ನಲ್ಲ, ಸೀದಾ ಅಲ್ಲಿ ಬಂದ್ಬಿಟ್ಟು ಅಲ್ಲಿದ್ದ ಚಿನ್ನನೇ ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ. ಅಲ್ಲಿದ್ದ ಚಿನ್ನ ಬೆಳ್ಳಿ ಏನೇನಿತ್ತೋ ಎಲ್ಲದನ್ನು ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ. ಕುಬೇರಂಗೆ ಇವಾಗ ಹೆದರಿಕೆ ಹತ್ಕೊಂಡ್ಬಿಡುತ್ತೆ, ಇವನು ಹೀಗೇ ತಿಂತಾ ಇದ್ರೆ ಅಡುಗೆ ಮನೇಲಿ ಮಾಡಿಟ್ಟಿದ್ದ ಪದಾರ್ಥನೂ ಖಾಲಿ, ಅಲ್ಲಿಟ್ಟಿದ್ದ ದವಸ ಧಾನ್ಯ ಎಲ್ಲ ಇನ್ಯಾರಿಗಾದ್ರೂ ಅಡುಗೆ ಮಾಡೋಣ ಅಂದ್ರೆ ಮಾಡಕ್ ಕೂಡ ಯಾವುದು ಅಕ್ಕಿನೂ ಇಲ್ಲ ಬೇಳೆನೂ ಇಲ್ಲ, ಎಲ್ಲ ತಿಂದು ಮುಗಿಸ್ಬಿಟ್ಟಿದ್ದಾನೆ. ಹೋಗ್ಲಿ ಅದನ್ನೆಲ್ಲ ತಗೊಂಬರೋಣ ಅಂತಂದ್ರೆ ಈಗ ಅಲ್ಲಿ ಇಟ್ಟಿರೋ ದುಡ್ಡು ಚಿನ್ನ ಅದನ್ನೂ ತಿನ್ನೋಕ್ ಶುರು ಮಾಡ್ಬಿಟ್ಟಿದ್ದಾನೆ. ಈಗೇನ್ ಮಾಡಬೇಕು? ಕುಬೇರಂಗೆ ಭಯ ಹತ್ಕೊಂಡ್ಬಿಡುತ್ತೆ. ಏನಪ್ಪ ಕತೆ ಇದು, ಏನ್ ಮಾಡ್ಲಿ, ಗಣಪತಿ ಹತ್ರ ಹೆಂಗ್ ಹೇಳೋದು? ಸರಿ, ಇವನನ್ನ ಸರಿ ಮಾಡಬೇಕು ಅಂತಂದ್ರೆ ಇವರ ಅಪ್ಪ ಅಮ್ಮನ ಹತ್ರನೇ ಹೋಗ್ಬೇಕು ಅಂತ ಯಾವಾಗ್ಲೂ ಅಷ್ಟೇ ಅಲ್ವಾ? ನೀನು ತುಂಟತನ ಮಾಡಿದಾಗ ಯಾರಾದರೂ ಬಂದು ನಿಮ್ಮ ಅಪ್ಪ ಅಮ್ಮಂಗ ಹತ್ರ ಬಂದು ದೂರ ಹೇಳಲ್ವಾ? ಸೀದಾ ಕೈಲಾಸಕ್ಕೆ ಓಡೋಗ್ತಾನೆ. ಹಿಂಗ್ ಮಾಡ್ಬಿಟ್ಟಿದ್ದಾನೆ ಗಣೇಶ, ಮಾಡಿದ ಅಡಿಗೆನೆಲ್ಲ ತಿಂದು ಮುಗಿಸ್ಬಿಟ್ಟಿದ್ದಾನೆ, ಅಲ್ಲಿದ್ದಿದ್ದು ದವಸ ಧಾನ್ಯ ಅದನ್ನೂ ತಿಂದು ಮುಗಿಸ್ಬಿಟ್ಟಿದ್ದಾನೆ. ಸಾಲದ್ದಕ್ಕೆ ನಾನು ಒಳಗಡೆ ಏನೇನು ಚಿನ್ನದ ಆಭರಣ ಅದು ಇದು ಅಂತ ಎಲ್ಲ ಜೋಡಿಸಿಟ್ಟಿದ್ನೋ ಅದನ್ನೂ ಎಲ್ಲ ತಿಂತಾ ಇದ್ದಾನೆ. ನನ್ನ ಹತ್ರ ಇರೋದೆಲ್ಲ ಇವಾಗ ಖಾಲಿಯಾಗಿ ಹೋಗ್ಬಿಡುತ್ತೆ, ನಾನು ಏನ್ ಮಾಡ್ಲಿ ಅಂತ. ಆಗ ಶಿವ ಹೇಳ್ತಾನೆ, ಅಪ್ಪ ನಾನೇನು ಮಾಡೋಕ್ಕಾಗೋದಿಲ್ಲ, ಅವನು ನನ್ನ ಮಗನೇ ಇರ್ಬೋದು, ಹಾಗಂತ ನಾನು ಹೇಳ್ದ ಕೇಳು ಅಂತ ಅವನನ್ನ ಒತ್ತಾಯ ಮಾಡೋಕ್ಕಾಗತ್ತಾ? ಒಳ್ಳೇದು ಅಂದ್ರೆ ನೀನೇ ಸೀದಾ ಹೋಗಿ ಗಣಪತಿಗೆ ಉದ್ದಕ್ಕೆ ಅಡ್ಡ ಬಿದ್ದು, ಅಪ್ಪ ದಯವಿಟ್ಟು ನನ್ನ ಉಳಿಸಪ್ಪ ಅಂತ ಕೇಳು ನೀನೇನೆ ಅಂತಾನೆ. ಇನ್ನೇನ್ ಮಾಡೋದು, ಬೇರೆ ದಾರಿ ಇಲ್ಲ. ಕುಬೇರ ಸೀದಾ ಬಂದ್ಬಿಟ್ಟು ಗಣಪತಿ ಕಾಲಿಡ್ಕೊಂಡ್ಬಿಡ್ತಾನೆ. ಅಪ್ಪ ನೀನ್ ಹೀಗೆ ತಿಂತಾ ಇದ್ರೆ ನಾನು ಏನಪ್ಪ ಮಾಡ್ಲಿ, ಬಂದವರಿಗೆಲ್ಲ ಏನಪ್ಪ ಕೊಡ್ಲಿ ಅಂತ. ಆಗ ಗಣೇಶ ಹೇಳ್ತಾನೆ, ನಿನಗೆ ಭ್ರಮೆ, ನಾನೇನು ತಿಂದೇ ಇಲ್ಲ, ನೀವೆಲ್ಲ ನೋಡ್ತಾ ಇದ್ದೀರಾ ಅಷ್ಟೇ. ನೋಡು, ಅಡುಗೆ ಮನೇಲಿ ಹೋಗಿ ನೋಡು, ಮಾಡಿದ್ದೆಲ್ಲ ಭಕ್ಷ್ಯನೂ ಹಾಗೇ ಇದೆ, ಅಲ್ಲಿ ಏನೇನು ಅಕ್ಕಿ ಬೇಳೆ ಇಟ್ಟಿದ್ರು ಅದು ಎಲ್ಲ ಹಾಗೇ ಇದೆ.
ನಿನ್ನ ಸಂಪತ್ತನ್ನ ಚಿನ್ನನ ಯಾರಾದರೂ ತಿನ್ನಕ್ಕಾಗತ್ತಾ? ಹುಚ್ಚಪ್ಪ, ಚಿನ್ನನ ಯಾರು ತಿಂತಾರೆ, ದುಡ್ಡು ಯಾರು ತಿಂತಾರೆ, ನೀನ್ ಹಾಗೆ ಅನ್ಕೊಂಡಿದ್ಯಾ? ನೋಡು, ಎಲ್ಲ ಇದ್ದಲ್ಲೇ ಇದೆ ಅಂತ. ಆಗ ಕುಬೇರಂಗೆ ಗೊತ್ತಾಗತ್ತೆ, ಅಪ್ಪ ನಾನು ದುಡ್ಡಿನ ಮೇಲೆ ವ್ಯಾಮೋಹ ಪಟ್ಟು ತುಂಬ ತಪ್ಪು ಮಾಡಿದೆ, ಇನ್ಮೇಲೆ ಹಾಗೆಲ್ಲ ಮಾಡಲ್ಲ, ನನ್ನ ಹತ್ರ ಇರೋ ದುಡ್ಡನ್ನು ಎಲ್ಲರ ಹತ್ರ ಹಂಚ್ಕೊಂಡು ಎಲ್ಲರೂ ಖುಷಿಯಾಗಿರೋ ಹಾಗೆ ನೋಡಿಕೊಂಡು ಎಲ್ರಿಗೂ ಒಳ್ಳೇದಾಗೋ ಹಾಗೆ ಬದುಕ್ತೀನಿ ಅಂತ. ಹಾಗೆ ಬಾದಾರಿಗೆ ಅಂತ ಹೇಳಿ ಗಣೇಶ ಅವನಿಗೆ ಬೆನ್ ತಟ್ಬಿಟ್ಟು ಸೀದಾ ಕೈಲಾಸಕ್ಕೆ ಬರ್ತಾನೆ. ಎಷ್ಟು ಬುದ್ಧಿವಂತ ಅಲ್ವಾ? ಸೊಕ್ಕಿದ್ದವರಿಗೆ ಹೇಗೆ ಇಳಿಸ್ಬೇಕು ಅಂತ ಹೇಳಿ ಗಣೇಶಂಗೆ ಹೇಳ್ಕೊಡ್ಬೇಕಾ? ಈಗ ಆ ಗಣೇಶ ಹೇಗೆಲ್ಲ ತಿಂದ, ಎಷ್ಟೊಂದೆಲ್ಲ ತಿಂದ್ಬಿಟ್ಟ, ಯಾವ ರೀತಿ ಕುಬೇರನ್ ಸೊಕ್ಕು ಮುರಿದ, ಇದನ್ನೆಲ್ಲ ಕನಸು ಕಾಣ್ತಾ ನಿದ್ದೆ ಮಾಡೋಣವಾ? ಜೋ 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 ಜೋ.